ಕಲಬುರಗಿಯಲ್ಲಿ ಇನ್ನೂ ನಿಲ್ಲದ ಆರ್ಎಸ್ಎಸ್ ಮತ್ತು ದಲಿತ ಸಂಘಟನೆಗಳ ಜಟಾಪಟಿ. ಸಚಿವ ಪ್ರಿಯಾಂಕ್ ಖರ್ಗೆ ಕ್ಷೇತ್ರದಲ್ಲಿ ನಾಳೆ ದಲಿತ ಸಂಘಟನೆಗಳ ಪಥಸಂಚಲನ. ಆರ್ಎಸ್ಎಸ್ ಪಥಸಂಚಲನದ ಬಳಿಕ ಇದೀಗ ಚಿತ್ತಾಪುರದಲ್ಲಿ ದಲಿತ ಸಂಘಟನೆಗಳ ಪಥಸಂಚಲನ. ಸಂವಿಧಾನ ರಕ್ಷಣಾ ಸಮಿತಿ ನೇತೃತ್ವದಲ್ಲಿ ಚಿತ್ತಾಪುರದಲ್ಲಿ ನಾಳೆ ಭೀಮ ನಡಿಗೆ ಪಥಸಂಚಲನ ನಡೆಯಲಿದೆ. ಚಿತ್ತಾಪುರ ಪಟ್ಟಣದ ಚಿತ್ತಾವಲ್ಲಿ ಸರ್ಕಲ್ನಿಂದ ಆರಂಭವಾಗುವ road march Nagavi circle, Bhuvaneshwari circle, doctor B R Ambedkar ವೃತ್ತ ಮಾರ್ಗವಾಗಿ ಬಜಾಜ್ ಕಲ್ಯಾಣ ಮಂಟಪದವರೆಗೆ ಭೀಮ ನಡಿಗೆ ಪಥ ಸಂಚಲನ ನಡೆಯಲಿದೆ. ಈ ಸಂಚಲನದಲ್ಲಿ ನಾಲ್ಕುನೂರು ಜನ ಭಾಗಿಯಾಗಿ ಕಾರ್ಯಕ್ರಮದಲ್ಲಿ ಐದು ಸಾವಿರ ಜನ ಭಾಗಿಯಾಗಲಿದ್ದಾರೆ. ಬಳಿಕ ಬಜಾಜ್ ಕಲ್ಯಾಣ ಮಂಟಪದಲ್ಲಿ ಸಂವಿಧಾನ ಸಮರ್ಪಣೆ ಸಮಾವೇಶದಲ್ಲಿ ವಿವಿಧ ಮಠಾಧೀಶರು, ವಿವಿಧ ಸಂಘಟನೆಗಳ ಮುಖಂಡರು ಸೇರಿ ಐದು ಸಾವಿರ ಜನ ಭಾಗಿಯಾಗುವ ನಿರೀಕ್ಷೆ ಇದೆ ಎಂದು ಭಾರತೀಯ ದಲಿತ ಪ್ಯಾಂಥರ್ ಸಂಘಟನೆ ರಾಜ್ಯಾಧ್ಯಕ್ಷ ಮಲ್ಲಪ್ಪ ಹೊಸಮನಿ ತಿಳಿಸಿದ್ದಾರೆ.
ಚಿತ್ತಾಪುರ ಪಟ್ಟಣದಲ್ಲಿ ನಾಳೆ ದಿನಾಂಕ ಒಂದು ಹನ್ನೆರಡು ಎರಡ್ ಸಾವಿರ ಇಪ್ಪತ್ತಾರರಂದು ಬೆಳಗ್ಗೆ ಹನ್ನೆರಡು ಗಂಟೆಗೆ ಒಂದು ಪಥಸಂಚಲನ ಕಾರ್ಯಕ್ರಮ, ಭೀಮ ನಡಿಗೆ ಪಥಸಂಚಲನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೆವು. ಈ ಒಂದು ಭೀಮ ನಡಿಗೆ ಕಾರ್ಯಕ್ರಮ ನಾವು ಇಪ್ಪತ್ತಾರನೇ ತಾರೀಕು ಸಂವಿಧಾನ ಸಮರ್ಪಣೆ ದಿನದ ಅಂಗವಾಗಿ ಇಪ್ಪತ್ತಾರನೇ ತಾರೀಕು ಕಾರ್ಯಕ್ರಮ ಮಾಡಬೇಕಾಗಿತ್ತು. ಅನಿವಾರ್ಯ ಕಾರಣ ಮುಂದೂಡಿ ಭೀಮ ಒಂದು ಸಂವಿಧಾನ ಸಮರ್ಪಣೆ ನಿಮಿತ್ತವಾಗಿ ಒಂದು ಚಿತಾ ಚಿತ್ತಾಪುರ ಪಟ್ಟಣದ ಚಿತಾವಲಿ ಚೌಕದಿಂದ ಭುವನೇಶ್ವರಿ ಚೌಕ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಚೌಕ ಮತ್ತು ಬಸವೇಶ್ವರ ಸರ್ಕಲ್ ಮುಖಾಂತರ ಬಜಾಜ್ ಕಲ್ಯಾಣ ಮಂಟಪದಲ್ಲಿ ಸಮಾರೋಪ ಸಮಾರಂಭವನ್ನು ಮಧ್ಯಾಹ್ನ ಎರಡು ಗಂಟೆಗೆ ಹಮ್ಮಿಕೊಂಡಿದ್ದೆವು. ಈ ಒಂದು ಕಾರ್ಯಕ್ರಮಕ್ಕೆ ಜ್ಞಾನ ಪ್ರಕಾಶ್ ಸ್ವಾಮೀಜಿ ಮತ್ತು ಕೌಟಾ ಮಠದ ಶ್ರೀ ಶರಣ ಬೆಲ್ದಾಳ್ ಶರಣರು ಮತ್ತು ನಮ್ಮ ಆ, ಹೋರಾಟಗಾರರಾದಂತ ಕೆ ನೀಲಾ ಅವರು ಈ ಒಂದು ಸಭೆಯನ್ನು ಉದ್ದೇಶಿಸಿ ಮಾತನಾಡಲಿದ್ದಾರೆ. ಮತ್ತು ಈ ಸ- ಈ ಕಾರ್ಯಕ್ರಮ ವಿಶೇಷ ಆರ್ ಎಸ್ ಎಸ್ ನವರು ಏನು ಕೇವಲ ಮುನ್ನೂರು ಜನ ತೆಗೆದುಕೊಂಡು ಒಂದು ಪಥಸಂಚಲನ ಮಾಡಿದರು. ಆದರೆ ಇವತ್ತು ಸಂವಿಧಾನ ಸಂರಕ್ಷಣಾ ಸಮಿತಿ ಚಿತ್ತಾಪುರ ವತಿಯಿಂದ ಸುಮಾರು ನಾಲ್ಕು ಜನ ಸಮವಸ್ತ್ರದೊಂದಿಗೆ ಪಥಸಂಚಲನ ಪ್ರಾರಂಭವಾಗಿ ಈ ಕಾರ್ಯಕ್ರಮದಲ್ಲಿ ಸುಮಾರು ಐದು ಸಾವಿರ ಜನರು ಭಾಗವಹಿಸುತ್ತ ಭಾಗವಹಿಸುವ ನಿರೀಕ್ಷೆ ಇದೆ. ಒಂದು ಅಚ್ಚುಕಟ್ಟಾಗಿ ಚಿತ್ತಾಪುರ ಪಟ್ಟಣದಲ್ಲಿ ಅಲಂಕಾರವಾಗಿರ್ತಕ್ಕಂಥ ಒಂದು ಪಟ್ಟಣ ಈಗಾಗಲೇ ಕಾರ್ಯಕ್ರಮವನ್ನು ಸಿದ್ಧಗೊಳಿಸಿದ್ದಾರೆ. ನಾಳೆ ಒಂದು ಅತಿ ಬಹು ವಿಭಜನೆಯಿಂದ ಕಾರ್ಯಕ್ರಮ ನಡೆಸಲಾಗುತ್ತೆ. ಆದ ಕಾರಣ ಕಲಬುರಗಿ ಜಿಲ್ಲೆಯ ಮತ್ತು ಚಿತ್ತಾಪುರ ತಾಲೂಕಿನ ಇಡೀ ಕಲಬುರಗಿ ಜಿಲ್ಲೆಯ ಎಲ್ಲಾ ಪ್ರಗತಿಪರ ವಿಚಾರವಂತರು, ದಲಿತ ಪರ ಸಂಘಟನೆಗಳು ಮತ್ತು ಸಂವಿಧಾನ ಪರವಾಗಿರ್ತಕ್ಕಂಥ ಜನ ಈ ಒಂದು ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಂತ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿಸಿಕೊಳ್ಳುತ್ತೇವೆ. ಪಥಸಂಚಲನ ಒಂದು ಭಾರತೀಯ ಬೌದ್ಧ ಮಹಾಸಭಾ ಸಂಘದ ನೇತೃತ್ವದಲ್ಲಿ ಒಂದು ಸಂವಿಧಾನದ ಪೀಠಿಕೆ ಮತ್ತು ಸಮವಸ್ತ್ರ ಅದೊಂದು ಕೋಡ್, ಡ್ರೆಸ್ ಕೋಡ್ ಮುಖಾಂತರ ಆರ್ ಎಸ್ ಎಸ್ ಕಿನ್ನ ವಿಶಿಷ್ಟವಾದಂತಹ ಪಥಸಂಚಲನವನ್ನು ನಾಳೆ ಒಂದು ಐತಿಹಾಸ ಐತಿಹಾಸಿಕವಾಗಿ ಚಿತ್ತಾಪುರ ಪಟ್ಟಣದಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ನಾವು ಮೊದಲಿನ ಹಿಡಿದು ಪಥ ಆರ್ ಎಸ್ ಎಸ್ ನವರು ಚಿತ್ತಾಪುರದಲ್ಲಿ ಏನು ಪಥಸಂಚಲನ ಮಾಡ್ಬೇಕಂತೇಳಿ ಏನು ಮನವಿ ಕೊಟ್ಟಿದ್ರು. ನಾವು ಅದೇ ದಿನ ಡೇಟ್ ಕೊಡ್ಬೇಕಂತೇಳಿ ನಾವು ಒಂದು ಮನವಿ ಕೊಟ್ಟಿದ್ದೆವು. ಆದ್ರೆ ಜಿಲ್ಲಾಡಳಿತ ನಮಗೆ ಮನವಿ ಕೊಡಲಿಲ್ಲ. ಬರ್ಕತ್ತಂತ ದಿನಗಳಲ್ಲಿ ನಾವು ಇಪ್ಪತ್ತಾರನೇ ತಾರೀಕು ಮಾಡ್ತೀವಿ ಅಂತೇಳಿ ಒಂದು ಪತ್ರಿಕಾ ಪ್ರಕಟಣೆ ಹೊರಡಿಸಿದೆವು. ಅದಾದ ನಂತರ ಅವತ್ತಿನ ದಿನ ಅನಿವಾರ್ಯ ಕಾರಣ ಒಂದು ಅದು ಒಂದನೇ ತಾರೀಕು ಒಂದು ಇಡೀ ಇತಿಹಾಸ ಚಿತ್ತಾಪುರ ಪಟ್ಟಣದಲ್ಲಿ ಆರ್ ಎಸ್ ಎಸ್ ಏನ್ ಕಾನೂನು ಉಲ್ಲಂಘನೆ ಮಾಡಿ ಕಾರ್ಯಕ್ರಮ ಮಾಡ್ತಾ ಇದ್ರು. ಅವ್ರು ಕಾನೂನು ಸ- ಸವಿ ಕಾನೂನು ಏನಿದೆ ಎಂಬುದು ಚಿತ್ತಾಪುರ ಜನ ತೋರಿಸ್ಕೊಟ್ಟಿದ್ದಾರೆ. ಅವ್ರಿಗಿನ್ನ ಹೆಚ್ಚಿನ ಪ್ರಮಾಣದಲ್ಲಿ ನಾವು ಒಂದು ಒಳ್ಳೆಯ ಶಾಂತ ರೀತಿಯಿಂದ ಒಂದು ಪಥಸಂಚಲನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ ಸರ್.